ನಮಸ್ಕಾರ ವೀಕ್ಷಕರೇ, HoLi news ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಅಹಮದ್. ಕೋಲಾರದ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ನ ಟಿಕೆಟ್ಗೆ ಸಂಬಂಧಪಟ್ಟಂತಹ binnamata ಬಹುದೊಡ್ಡ ಹಂತಕ್ಕೆ ತಲುಪಿದ್ದು, ಇದೀಗ ಎರಡೂ ಬಣದ ಪ್ರಮುಖರು ಪರಸ್ಪರ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದಾರೆ. ರಮೇಶ್ ಕುಮಾರ್ ಬಣ ಹಾಗೂ ಸಚಿವ ಮುನಿಯಪ್ಪನವರ ಬಣದ ನಡುವಿನ ಕಿತ್ತಾಟ ಇದೀಗ ಆದಿಬೀದಿ ರಂಭವಾಗಿದ್ದು, ಬೆಳಿಗ್ಗೆಯಿಂದ ನಡೆದಿರ್ತಕ್ಕಂಥ ಪ್ರತಿಯೊಂದು ಸನ್ನಿವೇಶವನ್ನು ನೀವು ಮಾಧ್ಯಮಗಳಲ್ಲಿ ನೋಡೇ ಇದ್ದೀರಾ. ಕೆ ಎಚ್ ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಣ್ಣನವರಿಗೆ ಕಾಂಗ್ರೆಸ್ ಟಿಕೆಟನ್ನು ಅಂತಿಮಗೊಳಿಸಿದೆ ಅಂತಕ್ಕಂಥ ವಿಚಾರ ಯಾವಾಗ ಬಯಲಾಯಿತೋ ಆ ಕ್ಷಣದಿಂದ ರಮೇಶ್ ಕುಮಾರ್ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಲ್ಕು ಪ್ರಮುಖ ಶಾಸಕರು ಹಾಗೂ ಒಬ್ಬ ಪ್ರಮುಖ ಸಚಿವ ಕಾಂಗ್ರೆಸ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದನ್ನು ನಾವೆಲ್ಲ ನೋಡಿದ್ದೀವಿ. ಮಾಜಿ ಸಚಿವ ರಮೇಶ್ ಕುಮಾರ್ ಬಣದಲ್ಲಿ ಗುರುತು ಗುರುತಿಸಿಕೊಂಡಿರ್ತಕ್ಕಂಥ kotturmanjunath, maluru ಮತ್ತೊಬ್ಬ ಶಾಸಕ ನಂಜೇಗೌಡರು, ಹಾಗೆ ಕೋಲಾರ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಹಾಗೂ ಇಬ್ಬರು ವಿಧಾನ ಪರಿಷತ್ನ ಸದಸ್ಯರು ಈ ಒಂದು chikkapeddannaನವರಿಗೆ ಕಾಂಗ್ರೆಸ್ ಟಿಕೆಟ್ ಅಂತಿಮಗೊಳಿಸಿರತಕ್ಕಂಥ ಮಾಹಿತಿಯ ವಿರುದ್ಧ ಸಿಡಿದೆದ್ದು ಬಹುತೇಕ ರಾಜೀನಾಮೆಗೆ ಮುಂದಾಗಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಇದೆಲ್ಲದರ ನಡುವೆ ಈ ಒಂದು binnamataವನ್ನು ಹತ್ತಿಕ್ಕಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಸಚಿವ bahyrathisuresh ಅವರು ಪ್ರಯತ್ನ ಪಟ್ಟರು. ಆದರೂ ಕೂಡ ಯಾವುದೇ ರೀತಿಯ ಒಂದು ಸಂಧಾನ ಇಲ್ಲಿ ವಿಫಲವಾಯಿತು ಅಂತಾನೆ ಕೇಳಿ ಬರ್ತಾ ಇದ್ದಾವೆ. ಆ ಈಗ ಇದೊಂದು ಸಂಧಾನವನ್ನ ಮಾಡಬೇಕು, ಈ ಎರಡು ಬಣಗಳ ನಡುವೆ ಒಂದು ಒಮ್ಮತವನ್ನ ಮೂಡಿಸಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಸ್ವತಃ ಮುಖ್ಯಮಂತ್ರಿ siddaramaiah ನವರು ಹಾಗೂ dkshivakumar ಅವರು ಕೈ ಹಾಕಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಟಿ ಸಚಿವ ಮುನಿಯಪ್ಪನವರು ಇದೀಗ ಕಾಂಗ್ರೆಸ್ನ ಹೈಕಮಾಂಡ್ಗೆ ಬಹು ದೊಡ್ಡ ಒಂದು ಅಂತಿಮ ಸಂದೇಶವನ್ನು ರವಾನಿಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಕೆ ಎಚ್ ಮುನಿಯಪ್ಪನವರು ಕಾಂಗ್ರೆಸ್ನ ಹೈಕಮಾಂಡ್ಗೆ ರವಾನಿಸಿರ್ತಕ್ಕಂಥ ಆ ಅಂತಿಮ ಸಂದೇಶವೇನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ HoLi news ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾ ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಬೆಳಗ್ಗಿಂದ ನೀವು ಕೋಲಾರದಲ್ಲಿ ಆಗ್ತಕ್ಕ ಆಗಿರ್ತಕ್ಕಂಥ ಬೆಳವಣಿಗೆಯಿಂದ ನೋಡೇ ಇದ್ದೀರಾ. ಯಾವಾಗ ಕೆ ಎಚ್ ಮುನಿಯಪ್ಪನವರ ಅಳಿಯ chikkapeddannaನವರಿಗೆ ಕಾಂಗ್ರೆಸ್ ಟಿಕೆಟ್ ಅನ್ನ ಅಂತಿಮಗೊಳಿಸಿದೆ ಅಂತಕ್ಕಂಥ ಮಾಹಿತಿ ಸಿಕ್ತೋ, ಅದಾದ ನಂತರ ರಮೇಶ್ ಕುಮಾರ್ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಸುಮಾರು ಮೂರ್ನಾಲ್ಕು ಶಾಸಕರು ಹಾಗೂ ಇಬ್ಬರು ವಿಧಾನ ಪರಿಷತ್ತಿನ ಸದಸ್ಯರು ಅನಿಲ್ ಕುಮಾರ್ ಹಾಗೂ ನಸೀರ್ ಅಹಮದ್ ಅವರು ಬಹುತೇಕ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ರು. ಈ ರಾಜೀನಾಮೆಯನ್ನ ತಾತ್ಕಾಲಿಕವಾಗಿ ಮುಂದೂಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ.
ಈಗ ಇದೀಗ ಈ ಒಂದು ರಮೇಶ್ ಕುಮಾರ್ ಬಣಕ್ಕೆ ಕೌಂಟರ್ ಅನ್ನ ಕೊಟ್ಟಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಕೂಡ ಕೈಕಟ್ಟಿ ಕೂತ್ಕೊಂಡಿಲ್ಲ. ಅವರು ಕೂಡ ಈಗ ಮತ್ತೊಂದು ಅಂತಿಮ ನಿರ್ಧಾರಕ್ಕೆ ಬಂದಿದ್ದು, ಕಾಂಗ್ರೆಸ್ನ ಹೈಕಮಾಂಡ್ಗೆ ತನ್ನ ಅಂತಿಮ ನಿರ್ಧಾರದ ಸ್ಪಷ್ಟ ಸುಳಿವನ್ನ ಈಗಾಗಲೇ ರವಾನಿಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಒಂದು ವೇಳೆ ಈ ಒಂದು ರಮೇಶ್ ಕುಮಾರ್ ಬಣದ ನಾಯಕರ ಒತ್ತಡಕ್ಕೆ ಮಣಿದು ಕಾಂಗ್ರೆಸ್ನ ಹೈಕಮಾಂಡ್ ಕೋಲಾರ ಲೋಕಸಭಾ ಮೀಸಲು ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಏನಾದರೂ ಚಿಕ್ಕ ಪೆದ್ದಣ್ಣನವರಿಗೆ ತಪ್ಪಿಸಿ ಬೇರೆಯವರಿಗೆ ಕೊಡತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಆದ್ರೆ ಆ ಕ್ಷಣ ನಾನು ನನ್ನ ಸಚಿವ ಸ್ಥಾನಕ್ಕೆ ಹಾಗೂ ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತಕ್ಕಂಥ ಸ್ಪಷ್ಟ ಸಂದೇಶವನ್ನ ಇದೀಗ ಮುನಿಯಪ್ಪನವರು ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ, ಅದರಲ್ಲೂ ಕೂಡ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ mallikarjunkharge ಅವರಿಗೆ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನ ಪರಿಸ್ಥಿತಿ ಕೋಲಾರ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಯಾವ ರೀತಿಯಾಗಿದೆ ಅಂದ್ರೆ, ಎರಡೂ ಬಣಗಳ ಒಂದು ಇತ್ಲಾಗೆ ಬಿಸಿ ತುಪ್ಪ ಆಗಿ ಪರಿಣಮಿಸಿದಾವೆ. ನುಂಗುವಂಗೂ ಇಲ್ಲ, ಉಗುಳಂಗೂ ಇಲ್ಲ. ಆ ಪರಿಸ್ಥಿತಿ ಕಾಂಗ್ರೆಸ್ಗೆ ಉಂಟಾಗಿದೆ ಅಂದ್ರೆ ತಪ್ಪಾಗೋದಿಲ್ಲ. ಒಂದು ಬಣದ ನಾಯಕರನ್ನ ಸಮಾಧಾನ ಪಡಿಸೋ ಪ್ರಯತ್ನಕ್ಕೆ ಕಾಂಗ್ರೆಸ್ ನಾಯಕರು ಕೈ ಹಾಕಿದ್ರೆ ಇನ್ನೊಂದು ಬಣ ಸಿಡಿದೇಳುತ್ತೆ. ಇನ್ನೊಂದು ಬಣದ ನಾಯಕರನ್ನ ಸಮಾಧಾನ ಪಡಿಸೋ ಪ್ರಯತ್ನಕ್ಕೆ ಕಾಂಗ್ರೆಸ್ ನಾಯಕರು ಕೈ ಹಾಕಿದ್ದೆ ಆದ್ರೆ ಮತ್ತೊಂದು ಬಣ ಸಿಡಿದೇಳೋದು ಒಂದು ಕಾಯಂ ಅಂತಕ್ಕಂಥ ಒಂದು ಪರಿಸ್ಥಿತಿ ಕೋಲಾರದಲ್ಲಿ ಉಂಟಾಗಿದೆ. ರಮೇಶ್ ಕುಮಾರ್ ಅವರು ಯಾವುದೇ ಕಾರಣಕ್ಕೂ, ರಮೇಶ್ ಕುಮಾರ್ ಬಣದ ಪ್ರಮುಖ ಸಚಿವರು ಹಾಗೂ ಶಾಸಕರು ಯಾವುದೇ ಕಾರಣಕ್ಕೂ ಮುನಿಯಪ್ಪನವರ ಮುನಿಯಪ್ಪನವರಿಗಾಗ್ಲಿ ಅವರ ಕುಟುಂಬದವರಿಗಾಗ್ಲಿ ಟಿಕೆಟ್ ಅನ್ನ ಕೊಡಕೂಡ್ದು. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಮೇಶ್ ಕುಮಾರ್ ಸೇರಿದಂತೆ ಕೋಲಾರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅನೇಕ ಕಾಂಗ್ರೆಸ್ನ ನಾಯಕರ ಸೋಲಿಗೆ ಮುನಿಯಪ್ಪನವರು ನೇರ ಕಾರಣ ಅಂತಕ್ಕಂಥ ಆಪಾದನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಕೌಂಟರ್ ಆಗಿ ಮುನಿಯಪ್ಪನವರ ವಾದ ಕೂಡ ಬೇರೆಯೇ ಆಗಿದೆ. ಯಾವುದೇ ಕಾರಣಕ್ಕೂ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ನನ್ನ ಅಳಿಯನಿಗೆ ಬಿಟ್ಟು ಬೇರೆ ಯಾರಿಗಾದ್ರೂ ಟಿಕೆಟ್ ಅನ್ನ ನೀವು ಕೊಡೋ ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಆದ್ರೆ ನಾನು ಈ ಸರ್ಕಾರದ ಮಂತ್ರಿಯಾಗಿ ಮುಂದುವರಿಯೋದಿಲ್ಲ. ಹಾಗೇನೆ ಬರೀ ಮಂತ್ರಿಯಾಗಿ ಅಷ್ಟೇ ಅಲ್ಲ, ನನ್ನ ಶಾಸಕ ಸ್ಥಾನಕ್ಕೂ ಕೂಡ ನಾನು ರಾಜೀನಾಮೆಯನ್ನ ಕೊಡ್ತೀನಿ. ಮುಂದೆ ರಾಜಕೀಯವನ್ನ ಯಾವ ರೀತಿ ಮಾಡಬೇಕು, ಯಾರ ಜೊತೆಗೆ ಮಾಡಬೇಕು ಅಂತಕ್ಕಂಥದ್ದು ನನಗೆ ಸ್ಪಷ್ಟವಾಗಿ ಗೊತ್ತಿದೆ ಅಂತಕ್ಕಂಥ ಒಂದು ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಈ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರು ಕೋಲಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುದೊಡ್ಡ ತಲೆನೋವನ್ನ ಎದುರಿಸ್ತಾ ಇದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಒಂದು ಕಡೆ ಮುನಿಯಪ್ಪನವರನ್ನ ಬಿಟ್ಕೊಡಕ್ಕಾಗದೆ, ಇನ್ನೊಂದು ಕಡೆ ರಮೇಶ್ ಕುಮಾರ್ ಬಣದಲ್ಲಿರ್ತಕ್ಕಂಥ ಡಾಕ್ಟರ್ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್, ಹಾಗೇನೆ kotturmanjunath, maluru ನ ಶಾಸಕ ನಂಜೇಗೌಡ, ಇನ್ನಿಬ್ಬರು ವಿಧಾನ ಪರಿಷತ್ ಸದಸ್ಯರನ್ನ ಎದುರಾಕೊಳ್ಳಕ್ಕೂ ಆಗದೆ ಕಾಂಗ್ರೆಸ್ನ ನಾಯಕರು ತೀವ್ರ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅಂತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ.
ಕಾದ್ ನೋಡೋಣ ಸ್ನೇಹಿತರೆ, ಕಾಂಗ್ರೆಸ್ನ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರು ಕೋಲಾರದ ಒಂದು ಈ ಒಂದು ಸಮಸ್ಯೆಗೆ ಯಾವ ರೀತಿಯ ಪರಿಹಾರವನ್ನ ಕಂಡುಕೊಳ್ತಾರೆ, ಅಥವಾ ಕೋಲಾರದ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಈ binnamata ಜೆ ಡಿ ಎಸ್ನ ಪಾಲಿಗೆ ಅತ್ಯಂತ ಸುಲಭದ ತುತ್ತಾಗಿ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ರತ್ನಗಂಬಳಿಯನ್ನಾಸಿ ಆ ಒಂದು ಜೆ ಡಿ ಎಸ್ ಗೆಲುವಿಗೆ ಕಾರಣವಾಗುತ್ತಾ, ಆ ಮೂಲಕ ಜೆ ಡಿ ಎಸ್ಗೆ ಬಹುದೊಡ್ಡ ಉಡುಗೊರೆಯನ್ನ ಕಾಂಗ್ರೆಸ್ ನಾಯಕರೇ ಕೊಡ್ತಾರ, ಅಥವಾ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಇದೀಗ ಎರಡೂ ಬಣದ ಸದಸ್ಯರೊಂದಿಗೆ ಒಂದು ಸಂಧಾನ ರಾಜಿ ಸಂಧಾನವನ್ನ ಮಾಡೋದ್ರ ಮೂಲಕ binnamata ವನ್ನ ಬಗೆಹರಿಸ್ತಾರ? ಆ ಬಗೆಹರಿಸೋದ್ರ ಮೂಲಕ ಏನು ಈಗಾಗಲೇ ಅನೇಕ ಸರ್ವೆಗಳಲ್ಲಿ ಕೋಲಾರ ಈ ಬಾರಿ ಕಾಂಗ್ರೆಸ್ನ ಪಾಲಾಗುತ್ತೆ ಅಂತಕ್ಕಂಥ ಮಾಹಿತಿಗಳು ಹೊರಹಾಕಿದಾವೆ ಅನೇಕ ಸರ್ವೆ ಸಂಸ್ಥೆಗಳು. ಆ ಒಂದು ವರದಿಯನ್ನ ನಿಜ ಮಾಡುತ್ತಾ ಅಥವಾ ಯಾವುದೇ ಕಾರಣಕ್ಕೂ ಈ ಒಂದು binnamata ತೀರಾ ಅತಿರೇಕಕ್ಕೋಗಿದೆ, ಸಮಾಧ ಮೇಲ್ನೋಟಕ್ಕೆ ಎರಡೂ ಬಣದ ಪ್ರಮುಖ ನಾಯಕರು ಸಮಾಧಾನಗೊಂಡರಂತೆ ಕಂಡು ಬಂದರೂ ಕೂಡ ಇವರು ಒಬ್ರಿಗೊಬ್ರು ಕಾಲೆಳೆಯತಕ್ಕಂಥ ಪ್ರಯತ್ನ ಕೈ ಹಾಕೋದಂತೂ ಸತ್ಯ. ಆ ಮೂಲಕ ಅತ್ಯಂತ ಸುಲಭವಾಗಿ ಗೆಲ್ಲಬಹುದಾಗಿದ್ದಂತಹ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರ ಈ ಬಾರಿ ಕಾಂಗ್ರೆಸ್ನಿಂದ ಮತ್ತೊಮ್ಮೆ ಕೈ ತಪ್ಪೋದು ಶತಸಿದ್ಧ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರು ಇನ್ನೊಂದು ಎರಡು ದಿನಗಳಲ್ಲಿ ಯಾವ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಯಾವ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದರೆ ಸೂಕ್ತ, ಯಾವ ಅಭ್ಯರ್ಥಿಗೆ ಗೆಲುವಿನ ಸಾಧ್ಯತೆ ಹೆಚ್ಚಾಗಿದೆ, ಅಥವಾ ಕೋಲಾರದಲ್ಲಿ ಕ ಕೋಲಾರ ಲೋಕಸಭಾ ಕ್ಷೇತ್ರ ಜೆ ಡಿ ಎಸ್ನ ಪಾಲಿಗೆ ಅತ್ಯಂತ ಸುಲಭ ತುತ್ತಾಗುತ್ತಾ, ದಯವಿಟ್ಟು ನಿಮ್ಮ ಅಭಿಪ್ರಾಯವೇನಿದೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.